ನಮಸ್ಕಾರ ಸ್ನೇಹಿತರೆ, ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ದಿವಸ ನವರಾತ್ರಿಯ ಎಷ್ಟನೇ ದಿನ ಇವತ್ತ?
7ನೇ ದಿನ.
7ನೇ ದಿನ ಸ್ನೇಹಿತರೆ. 7ನೇ ದಿನ ಇವತ್ತ ಕೇಸರಿ ಬಣ್ಣದ ಬಟ್ಟೆ ಹಾಕೊಂಡ್ಬಂದಿವಿ ಸ್ನೇಹಿತರೆ. ಈ ಬಟ್ಟಿ ಯಾಕೆ ಹಾಕೊಂಡ್ಬಂದಿವಿ ಮತ್ತ ಯಾವ ದೇವಿನ ಆರಾಧನೆ ಮಾಡ್ತೀವಿ ಮತ್ತ ಪೂಜೆ ಮಾಡ್ತೀವಿ ಎಂಬುದನ್ನ ಈ ವಿಡಿಯೋದ ವೀಕ್ಷಣೆ ಮಾಡೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗ ಹೊಸದಾಗಿ ಬಂದಿರ ಮೊದಲ ಸಬ್ಸ್ಕ್ರೈಬ್ ಮಾಡ್ರಿ, ಮತ್ತ ಈ ವಿಡಿಯೋ ಏನೈತಿ ಆತ್ಮೀಯ ಸ್ನೇಹಿತರೆ ಶೇರ್ ಮಾಡ್ರಿ, ಲೈಕ್ ಮಾಡ್ರಿ, ಕಮೆಂಟ್ ಮಾಡಿ ಸ್ನೇಹಿತರೆ. ಬರ್ರಿ ವಿಡಿಯೋ ನೋಡೋಣ ಈಗ. ಸ್ನೇಹಿತರೆ, ಕೇಸರಿ ಬಣ್ಣದ ಬಟ್ಟೆ ಹಾಕೊಂಡ್ ಸ್ನೇಹಿತರೆ, ಈ ಕೇಸರಿ ಬಣ್ಣದ ಬಟ್ಟೆ ವಿಶೇಷತೆ ಏನು ಮತ್ತೆ ಎದಕ್ಕೆ ಹಾಕೋತಾರೋ ಮತ್ತ ಇವತ್ತಿನ ದಿವಸ ಯಾವ ದೇವಿಯನ್ನ ಪೂಜೆ ಮಾಡ್ತಾರೆ ಎಂಬುದನ್ನ ಅಪ್ಪಾಜಿ ಮತ್ತ ಅವ್ವಾರು ಇದ್ರ ಬಗ್ಗೆ ಪೂರ್ತಿ ಮಾಹಿತಿ ಕೊಡ್ತಾರೆ ಸ್ನೇಹಿತರೆ.
ನಮಸ್ಕಾರ ಸ್ನೇಹಿತರೆ, ನಮಸ್ಕಾರ. ಬನ್ನಿ, ಸ್ವಾಗತ ಸುಸ್ವಾಗತ. ನೋಡ್ರಿ, ನವರಾತ್ರಿಯ ಶುಭ ದಿನ ಇವತ್ತ 7ನೇ ದಿನ ರೀ ಏನ್ರಿ. ಅದಕ್ಕೆ ಇವತ್ತು ನಾವ್ ಏನ್ ಮಾಡ್ತೀವಿ ಅಂದ್ರೆ kalaratri ದೇವಿಯನ್ನ ಪೂಜೆ ಮಾಡ್ತೀವಿ. ಮಾತಾ kalaratri devi ಪೂಜೆ ಮಾಡ್ತೀವಿ. ಕಾಳರಾತ್ರಿ ಅಂದ್ರೆ ಕಾಳ ಅಂದ್ರೆ ಕರಿದಂತ ಅರ್ಥ ಆಕತ್ರಿ. kalaratri devi ಪೂಜೆ ಮಾಡ್ತೀವಿ. ಈ ದೇವಿ ಹೆಂಗಿರ್ತಾಳ ಅಂದ್ರ ಏನ್ರಿ, ಬಾರಿ ಉಗ್ರವಾಗಿರ್ತಾಳ, ಬಾಳ ಅವತಾರ ಇರ್ತೈತಿ, ಗಂಭೀರವಾಗಿರ್ತಾಳ. ಈ ನೋಡಿದ್ರೆ ಭಯ ಬರುವಂಗಿರ್ತಾಳ. ಆದ್ರ ಅಷ್ಟ ಜನರಿಗೆ ಅನುಕೂಲ ಮಾಡಿಕೊಡ್ತಾ, ಮಂಗಳಕರ ಕಾರ್ಯ ಮಾಡ್ಕೊಡ್ತಾ, ಮತ್ತ ಅಧರ್ಮವನ್ನ ಹೋಗಲಾಡಿಸ್ತಾಳ, ಏನ್ ಧರ್ಮದ ರಕ್ಷಣೆ ಮಾಡ್ತಾಳ. ಆದ್ರಿಂದ ನಾವು ಇವತ್ತ ಕಾಳಮಾತಾ ದೇವಿಯ ಪೂಜೆ ಮಾಡುದು ಬಹಳ ಶ್ರೇಷ್ಠವಾದದ್ರಿ. ಅಷ್ಟ ಭಕ್ತರ ಮ್ಯಾಲ ಮತ್ತ ಎಲ್ಲರ ಮ್ಯಾಲ ಬಹಳ ಪ್ರೀತಿನೂ ಇರ್ತಾಳ್ರಿ. ಆದ್ರ ಅವ ಉಗ್ರ ಅವತಾರ ಇರ್ತಾಳ. ಆಕಿ ಕಣ್ಣುಗಳು ಬಹಳ ಉಗ್ರವಾಗಿರ್ತಾವ, ನಾಲಿಗೆ ಚಾಚಿರ್ತಾಳ, ಕಪ್ಪು ಇರ್ತಾಳ, ಕಣ್ಣು ಕೆಂಪಾಗಿ ಅಗದಿ ಅಂಜು ಭಯ ಭೀತಿ ಭಯ ಬರುವಂತ ಕಣ್ಣುಗಳಿರ್ತಾವ. ಆದ್ರ ಆಕಿ ಜನರ ರಕ್ಷಣೆ ಮಾಡ್ತಾಳ, ನರಕದಲ್ಲಿರುವಂತ ದುಷ್ಟಶಕ್ತಿಗಳನ್ನ ಹೋಗಲಾಡಿಸ್ತಾಳ, ಮತ್ತ ನಮಗ ಧೈರ್ಯವನ್ನು ಕೊಡ್ತಾಳ, ಅಧರ್ಮವನ್ನು ಹೋಗಲಾಡಿಸ್ತಾಳ. ಅದಕ್ಕ ನಾವ್ ಇವತ್ತಿನ ದಿವಸ ಈ ಆಕಿಗೆ ಕೆಂಪ ಹೂ ಮತ್ತು ಆರತಿ ಇಂದ ಪೂಜೆ ಮಾಡ್ಬೇಕ್ರಿ. ಆಕೆ ಆ ದೇವಿಯು ಕೇಸರಿ ಬಣ್ಣ ಅಂದ್ರೆ ಬಹಳ ಇಷ್ಟ ರೀ. ಕೇಸರಿ ಬಣ್ಣವು ಶಾಂತಿಯನ್ನು ಕೋರ್ತತ್ರಿ, ಧೈರ್ಯವನ್ನು ಕೊಡ್ತತ್ರಿ ಏನ್ರಿ. ಆದ್ರಿಂದ ಶಾಂತಿ ಈ ಕೇಸರಿ ಬಣ್ಣ ಆಕಿ ಇಷ್ಟ, ದೇವಿಗೆ ಇಷ್ಟವಾದದ್ರಿ. ಈಗ ದೇವಿ ಹೆಂಗಿರ್ತಾಳ ಅಂದ್ರೆ ಬಾರಿ ಜನರಲ್ಲಿ ಭಯ ಹುಟ್ಟಿಸಿದ್ರು ಕೂಡ ಧರ್ಮವನ್ನ ರಕ್ಷಣೆ ಮಾಡ್ತಿರ್ತಾರ್ರಿ.
ಮಾತಾ ಕಾಳರಾತ್ರಿ ದೇವಿಯು ಭಯಂಕರವಾಗಿರುವಂತಹ ರೂಪವನ್ನು ಹೊಂದಿದ್ರು ಸಹಿತ ಜನರಿಗೆ ಮಂಗಳವನ್ನು ಉಂಟು ಮಾಡ್ತಾಳ, ಮಂಗಳಕರವಾಗಿರುವಂತಹ ವಾತಾವರಣವನ್ನು ಉಂಟು ಮಾಡ್ತಾಳ. ಅವಳು ನಾಲಿಗೆಯನ್ನು ಹೊರಚಾಚಿರುವಂಥದ್ದು, ಕಪ್ಪಾಗಿರುವಂತಹ ರೂಪ, ಭಯವನ್ನ ತರಿಸುವಂತ ರೂಪ ಇದ್ರೂ ಸಹಿತ ಅವಳು ಧರ್ಮವನ್ನ ಎತ್ತಿ ಹಿಡಿತಾಳ, ಅಧರ್ಮವನ್ನ ನಾಶ ಮಾಡ್ತಾಳ, ನಮ್ಮಲ್ಲಿ ಧೈರ್ಯವನ್ನ ತುಂಬ್ತಾಳ, ಭಯವನ್ನ ಹೋಗಲಾಡಿಸ್ತಾಳ, ಎಲ್ಲರಿಗೂ ಒಳ್ಳೆಯದನ್ನ ಮಾಡ್ತಾಳ. ಈ ಕೇಸರಿ ಬಣ್ಣವು ಶಾಂತಿಯ ಸಮೃದ್ಧಿಯ ಸಂಕೇತ ಆಗಿರ್ತದ, ಎಲ್ಲರಿಗೂ ಒಳ್ಳೆಯದನ್ನ ಮಾಡ್ತದ. ಈ ನವರಾತ್ರಿಯ 7ನೇ ದಿನವಾಗಿರುವಂತಹ ರವಿವಾರ ದಿವಸ ಕಾಳರಾತ್ರಿಯ ತಾಯಿಯು ಮಾತೆಯು ನಿಮಗೆ ನಮಗೆ ಎಲ್ಲರಿಗೂ ಒಳ್ಳೆಯದನ್ನ ಮಾಡ್ಲಿ ಅಂತ ಹೇಳಿ ಆಶಿಸ್ತೇನೆ.
ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ ಮತ್ತು ಕಮೆಂಟ್ ಮಾಡಿ ಸ್ನೇಹಿತರೆ. ಮತ್ತು 5-6 ದಿವಸದ ಏನೈತಿ ನಾವು ವಿಡಿಯೋಗಳು ಮಾಡಕ್ಕಿವಿ, ಅದ್ರ ವಿಡಿಯೋಗಳು ಯಾರು ವೀಕ್ಷಣೆ ಮಾಡಿಲ್ಲ ದಯವಿಟ್ಟು ಹೋಗಿ ವೀಕ್ಷಣೆ ಮಾಡಿ, ಈ ವಿಡಿಯೋ ವೀಕ್ಷಣೆ ಮಾಡಿ ಸ್ನೇಹಿತರೆ. ಮತ್ತೊಂದು ವಿಡಿಯೋ ಒಂದಿಗೆ ಮತ್ತೆ ನಾ ಬರ್ತೀವಿ. ಎಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು.
ನಮಸ್ಕಾರ.
ಜೈ ಮಾತಾದಿ, ಓಂ ನಮಃ ಶಿವಾಯ.